Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ಅಂಗಡಿಯಿಂದ ಮನೆಗೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ನೈಟ್ ರುಟೀನ್ ಯಾವ ಥರ ಹೋಗುತ್ತೆ ಅಂತ ಹೇಳಿ ಸೊ ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ರುಟೀನ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಬಂದ್ವಿ ಮನೆಗೆ. ಎಷ್ಟೆಲ್ಲ ಗಾಳಿಗೆ, ಇವತ್ತು ತುಂಬಾ ಗಾಳಿ ಇದೆ, ಒಂಥರ ಚಳಿ ಚಳಿ. ಸೊ ಇಷ್ಟೆಲ್ಲ ಕಸ ಬಂದಿದೆ ಇಲ್ಲಿ. ಇದೆಲ್ಲ ನಿನ್ನೆ ಮೊನ್ನೆನೇ ಕ್ಲೀನ್ ಮಾಡಿದ್ದೆಲ್ಲ, ಮತ್ತೆ ಇವಾಗ ಇಷ್ಟು ಕ್ಲೀನ್ ಮಾಡಬೇಕು. ಬರೀ ಮಣ್ಣು, ಗೇಟ್ವರೆಗೂ ಫುಲ್ಲು ಮಣ್ಣು ನಿಂತಿದೆ ನೋಡ್ಬೋದು. ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತು ರಂಗೋಲಿ ಎಲ್ಲ ಹಾಕಕ್ಕೆ ಹೋಗಲ್ಲ ನಾನು, ಒಂದೇ ದಿವಸಕ್ಕೆಲ್ಲ ಅಳಿಸ್ಬಿಡ್ತಾರೆ. ಇವತ್ತು ಅಂಗಡಿಯಿಂದನೇ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಬರ್ತಾ ಇದ್ದೀವಿ. ಸೊ ಮನೆಗೆ ಬಂದಾಗ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಆಟೋ ಅಲ್ಲಿ ಅಷ್ಟೇ. ಟೀ ಮಾಡಿ ಕುಡಿದ್ಬಿಟ್ಟು ಮತ್ತೆ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ರೈಸ್ ಇಟ್ಟಿದ್ದೀನಿ ನಾನು, ಅನ್ನಕ್ಕಿಟ್ಟು ಮತ್ತು ಟೊಮಾಟೊ ರಸಂ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಟೊಮಾಟೊ ರಸಂ ಕೂಡ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ. ಒಂದು ಸ್ವಲ್ಪ ಮೆಣಸುಕಾಳು, ಜೀರಿಗೆ ಅದೆಲ್ಲ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಸೊ ಹಾಗಾಗಿ ಬನ್ನಿ ಆ ರಸಂನ ಮಾಡ್ಕೊಳ್ಳೋದೆಲ್ಲ ನೋಡ್ಕೊಬರೋಣ. ಇಲ್ಲಿ ಒಂದು ಎಂಟು ಟೊಮ್ಯಾಟೊನ ವಾಶ್ ಮಾಡಿಬಿಟ್ಟು ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ಇದನ್ನು. ಆವಾಗ ನಮಗೆ ರಸಮ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ವಾರ ಇಟ್ಟರು ಕೂಡ ಈ ರಸಮ್ ಕೆಡೋದಿಲ್ಲ, ಅಷ್ಟು ಟೇಸ್ಟಿ ಬರುತ್ತೆ. ಸೊ ಚೆನ್ನಾಗಿ ಹುರಿಲಿ, ಕಡಿಮೆ ಉರಿ ಮಾಡಿ ಬಿಟ್ಬಿಡಿ, ಅದು ಹುರಿತಾ ಇರುತ್ತೆ. ಅವಾಗವಾಗ ಸ್ವಲ್ಪ ತಿರ್ಗಿಸ್ಕೊತಾ ಇರೋಣ. ಇವಾಗ ರೈಸ್ ಕೂಡ ಇಟ್ಟಿದ್ದೀನಿ. ಮತ್ತು ನಿನ್ನೆ ನಾನು ಸ್ವೀಟ್ ಮಾಡಿದ್ದೆ, ಗೋಧಿ ಪಾಯಸ. ಸೊ ಅದಿನ್ನೂ ಹಂಗೆ ಇದೆ, ಆಮೇಲೆ ಬಿಸಿ ಮಾಡ್ಕೊಂಡು ತಿನ್ನಬೇಕು. ಮತ್ತು ದೋಸೆ ಮತ್ತು ಚಟ್ನಿ ಮಾಡ್ಕೊತೀನಿ. ಇವಾಗ ರಸಮು ರೈಸು ಸ್ವಲ್ಪ ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಇಷ್ಟು ಪಾತ್ರೆಗಳಿದೆ, ಇದೆಲ್ಲ ತೊಳಿಬೇಕು. ಸೊ ಅಡುಗೆಗೆ ಇಟ್ಬಿಟ್ಟು ದೋಸೆ ಮಾಡ್ತಾ ಮಾಡ್ತಾ ಇಲ್ಲಿ ವಾಶ್ ಮಾಡಿಬಿಡ್ತೀನಿ. ಮತ್ತು ಇವಾಗ ನಾನಿಲ್ಲಿ ಮೆಣಸುಕಾಳು ನೋಡ್ಬೋದು, ಮೆಣಸುಕಾಳು ಒಂದು ಹತ್ತು ತಗೊಂಡು ಹುರಿದಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಸಾಸಿವೆ ಅರ್ಧ ಟೇಬಲ್ ಸ್ಪೂನು, ಕರಿಬೇವು ಇಷ್ಟನ್ನು ಹುರಿದು ಎತ್ತಿಕೊಂಡಿದ್ದೀನಿ. ಇದೆಲ್ಲ ಡ್ರೈ ಆಗಿ ಹುರ್ಕೋಬೇಕು. ಮತ್ತು ಒಗ್ಗರಣೆಗೆ ಏನೇನು ಹಾಕ್ತೀನಿ ಅಂತ ಹೇಳಿ ಮತ್ತೆ ತೋರಿಸ್ತೀನಿ. ಸೊ ಬನ್ನಿ ಫಸ್ಟು ಟೊಮೆಟೊನ ಹುರ್ಕೊಂಬಿಡೋಣ. ತುಂಬ ಟೇಸ್ಟಿ ಇರುತ್ತೆ ರಸಮು. ಸೊ ಸ್ವಲ್ಪ ಅನ್ನ ತಿನ್ನೋರು ಜಾಸ್ತಿ ಊಟ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಸೊ ಯಾವುದೇ ರಸಂ ಪುಡಿ ಇಲ್ಲ, ಸಾಂಬಾರು ಪುಡಿ ಇಲ್ಲ, ಆದರೂ ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೋಬೋದು. ಯಾವುದು ರಸಂ ಪುಡಿನೂ ಹಾಕೋಂಗಿಲ್ಲ, ಹಾಗೆ ಮಾಡ್ಕೋಬೋದು.
ಇಷ್ಟು ಮಾತ್ರ ಹುರಿದ್ರೆ ಸಾಕಾಗತ್ತೆ. ಇವಾಗ ನಾನು ತೆಗೆದ್ಬಿಡ್ತಾ ಇದ್ದೀನಿ ಇದನ್ನು. ಎಲ್ಲಾನು ಈ ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಒಣಗಿರೋಂಥ ಕೊಬ್ಬರಿ ತಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಕೂಡ ಸ್ವಲ್ಪ ಸೇರಿಸಿ ರುಬ್ಕೊಳ್ತೀನಿ. ಸೊ ರಸಂ ತುಂಬಾ ಟೇಸ್ಟ್ ಬರುತ್ತೆ. ನಾನು ರುಬ್ಬೋದಕ್ಕೆ ಒಂದು ಗೆಡ್ಡೆ ಪೂರ್ತಿಯಾಗಿ ಸಿಪ್ಪೆ ಸುಲಿದಿರ ಹಾಗೆ ನಾಟಿ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಸೊ ಈ ಇದು ಮತ್ತು ಇದು ಸೊ ಅಂದರೆ ಇದು ಸಾಸಿವೆ, ಜೀರಿಗೆ, ಮೆಣಸು, ಕರಿಬೇವು, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಕೊಬ್ಬರಿ ಇಷ್ಟನ್ನು ರುಬ್ಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ನನ್ನ ಹತ್ರ ಕೊತ್ತಂಬರಿ ಇರಲಿಲ್ಲ, ಸೊ ಹಾಗಾಗಿ ಹಾಗೆ ರುಬ್ಬಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇದನ್ನು ಫಸ್ಟು ನುಣ್ಣಗೆ ರುಬ್ಕೊಂಬರ್ತೀನಿ. ರುಬ್ಬಿದ್ದಾಯಿತು, ಟೊಮಾಟೋನ ಎಲ್ಲ ರುಬ್ಬಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಒಗ್ಗರಣೆಗೆ ನಾನು ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಇಲ್ಲಿ ಒಗ್ಗರಣೆಗೆ ನಾನು ಸ್ವಲ್ಪ ಒಣಗಿರೋ ಕೊಬ್ಬರಿ ತೊಗೊಂಡಿದ್ದೀನಿ ನೋಡಿ, ಇಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ. ಇಲ್ಲಿ ನಾನು ಫಸ್ಟು ಇವಾಗ ಇದು ಫಸ್ಟು ಕೊಬ್ಬರಿನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕರಿಬೇವು ಕಡ್ಡಿ ಮತ್ತು ಸ್ವಲ್ಪ ಕರಿಬೇವು, ಹಾಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸಾಸಿವೆ, ಜೀರಿಗೆ ಇಷ್ಟೇ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಇಲ್ಲಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಬಿಡೋಣ. ಸಾಸಿವೆ, ಜೀರಿಗೆ. ನಾವು ಬೆಳ್ಳುಳ್ಳಿ ಸ್ವಲ್ಪ ಆಮೇಲೆ ಹಂಗೆ ಹಾಕ್ಕೊಂಡ್ರು ನಡೆಯುತ್ತೆ, ಇವಾಗೆ ಹಾಕ್ಕೊಳ್ಳೋದು ಬೇಡ. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಕರಿಬೇವೆಲ್ಲ ಹಾಕೊಳ್ಳೋಣ. ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಡೈರೆಕ್ಟಾಗಿ ಎಣ್ಣೆ ಹಾಕೊಂಡ್ರೆ ರಸಂ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಅದೆಲ್ಲ ಫ್ರೈ ಆದ ಕೂಡಲೇ ಇವಾಗ ರುಬ್ಬಿರೋ ಅಂಥ ಮಿಶ್ರಣನ ಹಾಕಿ ನೀರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀರು ಸೇರಿಸ್ಕೊಳ್ಳೋಣ. ಇವಾಗ ನೀರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀರು ಸೇರಿಸ್ಕೊತಾ ಇದ್ದೀನಿ. ಎರಡು ಲೋಟ ನೀರನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಕೊಬ್ಬರಿ ಎಲ್ಲ ಹಾಕಿದ್ದೀವಲ್ಲ, ಸೊ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವಲ್ಪ ಅರಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಅದು ಚೆನ್ನಾಗಿ ಕುದಿಬೇಕು. ಒಂದು ಐದು ನಿಮಿಷ ಕುದ್ದಾದ್ಮೇಲೆ ಸೊ ಒಂದು ಒಳ್ಳೆ ಘಮ ಬರುತ್ತೆ. ಸೊ ಆವಾಗ ಗ್ಯಾಸ್ನ ಆಫ್ ಮಾಡಿದ್ರೆ ಸೊ ಆಯಿತು ನೋಡಿ. ಸ್ವಲ್ಪ ಖಾರ ಖಾರವಾಗಿರುವಂಥ ಟೊಮಾಟೊ ರಸಂ ಸಿಂಪಲ್ ಆಗಿದೆ ಮತ್ತು ತುಂಬಾ ರುಚಿಯಾಗಿರುತ್ತೆ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಂತೇಳಿ ನೋಡ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀಲಿ ಇವಾಗ. ಸೊ ಚೆನ್ನಾಗಿ ಉಗ್ತಾ ಇದೆ. ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್ ರಸಮು. ಸೊ ಕೋಲ್ಡು ಕೆಮ್ಮು ಏನಾನ ಇದ್ದಾಗ ಈ ರೀತಿ ರಸಮ್ ಮಾಡ್ಕೊಳ್ಳಿ. ಅಮ್ಮ ಅಂತೂ ಈ ರಸಮ್ನ ಹಾಗೆ ತಟ್ಟೆಯಲ್ಲಿ ಹಾಕ್ಕೊಂಡು ಕುಡಿದ್ರು ಇವತ್ತು, ಯಾಕಂದರೆ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿ ಮಾಡಿದ್ದೆ. ಸೊ ಹಾಗಾಗಿ ಇದು ಕೆಮ್ಮು ಕೋಲ್ಡ್ ಇದ್ದಾಗ ಮಾಡಿಕೊಂಡು ತಿನ್ನಿ, ಮತ್ತು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಕುಡೀರಿ. ಹೆಂಗೆ ಏನು ತಿನ್ನಬೇಕು, ಏನು ಏನು ಮಾಡಿಕೊಡ್ಬೇಕು? ದೋಸೆ, ಫೇವ್ರೇಟಾ? ಬಾ ಮತ್ತೆ. ಹ್ಞೂ, ಮಾಡ್ಕೊಡ್ತೀನಿ, ಅಲ್ಲೇ ಇರು ಅಲ್ಲೇ ಇರು, ಮಾಡ್ಕೊಡ್ತೀನಿ ಓಕೆನಾ? ಮಾಡಿಬಿಟ್ಟು ಕರಿತೀನಿ ಹೋಗು. ಇಲ್ಲಿ ಕುತ್ಕೊಂತೀಯಾ? ಇಲ್ಲಿ ಬೇಡ, ನಾನು ಇವಾಗ ಇಲ್ಲಿ ಕೆಲಸ ಇದೆ ನೋಡಲ್ಲಿ. ಇವಾಗ ದೋಸೆ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಈರುಳ್ಳಿ ದೋಸೆ ಹಾಗೆ ಪ್ಲೇನ್ ದೋಸೆ. ಸೊ ನೋಡ್ಕೊಂಡ್ರಲ್ವಾ ಟೊಮೆಟೊ ರಸಮ್ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ, ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ಪಾಪು ಕೂಡ ನೋಡ್ಬೋದು ಊಟ ಮಾಡ್ತಾ ಇದ್ದಾನೆ ಇವಾಗ. ಅವನಿಗೆ ಚಟ್ನಿ ಮತ್ತು ದೋಸೆ ಮಾಡಿಕೊಟ್ಟಿದ್ದೀನಿ. ನಾನಿವಾಗ ಪಾಪುಗೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಸೊ ಅವನಿಗೆ ತಿನ್ನೋದಕ್ಕೆ ಕೊಟ್ಟಿದ್ದೀನಿ. ಅವನಿಗೆ ಅಂಜಲಿ ತಿನ್ನಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ನಾನು ಈ ಕಡೆ ಕೆಲಸ ಜಾಸ್ತಿ ಇದೆ, ಮತ್ತು ಬಟ್ಟೆ ಕೂಡ ಮಡಚ್ಕೋಬೇಕು ನಾನಿನ್ನು, ತುಂಬ ಕೆಲಸ ಇರೋದ್ರಿಂದ. ಇದು ನಾನು ಮಂಗಳವಾರ ವಿಡಿಯೋನ ಮಾಡಿರೋವಂಥದ್ದು. ಸೊ ಅವತ್ತು ಗೋಧಿ ಪಾಯಸ ನಮ್ಮಮ್ಮ ತಿನ್ನಬೇಕು ಅಂತ ಹೇಳಿದರು. ಸೊ ನಮ್ಮಮ್ಮ ಇದ್ದಾಗ ಮಾಡಿರಲಿಲ್ಲ ನಾನು. ಸೊ ಯಾವಾಗೂ ನಾವು ಫಸ್ಟೇ ಮಾಡಿ ತಿಂದಿದ್ವಲ್ಲ, ಇವಾಗ ನಾನು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ನಾನು ಮಾಡಿಕೊಡ್ತಾ ಇದ್ದೀನಿ. ಸೊ ಇದು ಅವತ್ತು ಸುಮ್ಮನೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಇದು ಮಂಗಳವಾರ ಮತ್ತು ಬುಧವಾರ ಎರಡು ದಿವಸ. ನಾನು ಮಂಗಳವಾರ ಏನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅವತ್ತು ಗೋಧಿ ನೆನೆಸಿದ್ದೆ ನಾನು ಸೋಮವಾರನೇ. ಅಮ್ಮ ಪಾಯಸ ತಿನ್ನಬೇಕು ಅಂತ ಹೇಳಿದ್ರು. ಅಂದರೆ ಗೋಧಿ ಪಾಯಸ ಅಂದರೆ ತುಂಬಾ ಇಷ್ಟ. ಆ ಕಡೆ ಹಳ್ಳಿ ಸೈಡ್ ಅವ್ರಿಗೆ ಈ ಗೋಧಿ ಪಾಯಸ ಅಂದರೆ ಪ್ರಾಣ ಇರುತ್ತೆ, ಅಷ್ಟು ಟೇಸ್ಟಿ ಬರುತ್ತೆ ಇದು. ಅದಕ್ಕೋಸ್ಕರ ನಮ್ಮನೇಲಿ ನಾನು ತಿಂಗಳಲ್ಲಿ ಮೂರು ನಾಲ್ಕು ಸರಿ ಅಂತೂ ಮಾಡೇ ಮಾಡ್ತಾ ಇರ್ತೀನಿ. ಇವತ್ತು ಅಮ್ಮ ತಿನ್ನಬೇಕು ಅಂತ ಹೇಳಿದರು ಹಿಂದಿನ ದಿವಸನೇ, ಅದಕ್ಕೆ ಗೋಧಿ ನೆನೆಸಿದ್ದೆ. ಅದನ್ನು ಮಾಡಿ ಮತ್ತು ಇವತ್ತು ಕೂಡ ಇತ್ತು ಬುಧವಾರ, ಅದನ್ನೇ ಬಿಸಿ ಮಾಡಿ ತಿಂದ್ವಿ. ಹಾಗೆ ದೋಸೆ, ಚಟ್ನಿ, ರಸಮ್ ಎಲ್ಲನೂ ರಸಮ್ದು ವಿಡಿಯೋನ ತೋರಿಸಿದ್ದೀನಿ. ಮೊನ್ನೆ ಇಡ್ಲಿ ಹಿಟ್ಟು ಮಿಕ್ಕಿತ್ತಲ್ವ, ಸೊ ಅದರದ್ದೇ ಇವತ್ತು ದೋಸೆನ ಮಾಡಿದ್ದೀನಿ. ದೋಸೆ ಎಷ್ಟು ಚೆನ್ನಾಗಿ ಬಂದಿತ್ತು. ದೋಸೆ ಮಾಡ್ತಾ ಮಾಡ್ತಾನೆ ಈ ಕಡೆ ಪಾತ್ರೆ, ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಇನ್ನೇನು ಊಟ ಮಾಡಬೇಕು. ಸೊ ಇಲ್ಲಿ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಪಾಪು ಮತ್ತು ಅಣ್ಣನ ಮಗ ಇಬ್ಬರು ಸೇರ್ಕೊಂಡು ಡ್ಯಾನ್ಸ್ ಆಡ್ತವ್ರೆ. ಸೊ ಹಾಡುಗಳು ಹಾಕ್ಕೊಂಡು ಜೋರಾಗಿ. ನಾನು ಕಾಪಿ ರೈಟಿಂಗ್ ಬರುತ್ತೆ ಅಂದ್ಕೊಂಡು ಇವಾಗ ವಾಯ್ಸ್ ಓವರ್ನ ಕೊಡ್ತಾ ಇರೋವಂಥದ್ದು. ಸೊ ಇವತ್ತಿನ ಬ್ಲಾಗ್ ಸಿಂಪಲ್ ಆಗಿರೋಂಥ ನನ್ನ ಮನೆಯ ಡೈಲಿ ರುಟೀನ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like and share and comment ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.